NDPS ಕಾಯ್ದೆಯಲ್ಲಿ ಏನಿದೆ ಅಂತಂದರೆ, ಡ್ರಗ್ಸನ್ನು ಸೇವನೆ ಮಾಡೋದು ಅಪರಾಧ, ಪೊಸೆಷನ್ ಜೊತೆಗೆ ಇಟ್ಕೊಳ್ಳೋದು ಅಪರಾಧ. ಯಾವುದೇ ಒಂದು ಕಟ್ಟಡ, ಯಾವುದೇ ಒಂದು ಬಿಲ್ಡಿಂಗು, ಯಾವುದೇ ಒಂದು ಅದನ್ನು ಬಳಸೋದಕ್ಕೆ ಕೊಡೋದು ಕೂಡ ಅಪರಾಧ. ಅಂದರೆ ಹೋಮ್ ಸ್ಟೇ ನಡೆಸೋದಕ್ಕೆ ಲೈಸೆನ್ಸ್ ತಗೊಂಡು ಅಲ್ಲಿ ಯಾರು ಬಂದ ಗೆಸ್ಟ್ಗಳಿಗೆ ಡ್ರಗ್ಸ್ ಕನ್ಸ್ಯೂಮ್ ಮಾಡೋಕ್ಕೆ ಬಿಟ್ಟರೆ ಆತನ ಮೇಲೂ ಕೂಡ ಪ್ರಕರಣ ದಾಖಲು ಮಾಡೋದಕ್ಕೆ ಅವಕಾಶ ಇದೆ. ಇದನ್ನು ನಾವು home stay resort owners meeting ಕರೆದಾಗ ಅವ್ರಿಗೆ ಹೇಳ್ತೀವಿ, ನೀವು ಯಾರೇ ಬಂದರೂ ಕೂಡ ಅವರ ಸಂಪೂರ್ಣ ವಿವರವನ್ನು ತಗೋಬೇಕು. ನೀವು ಅವ್ರು ಏನು ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅದ್ರ ಬಗ್ಗೆ ನಿಗಾ ಇಡಬೇಕು, ನಮಗೆ ಮಾಹಿತಿಯನ್ನು ಕೊಡಬೇಕು ಅಂತ. ಏನಾಗ್ತದೆ, ಹೋಮ್ ಸ್ಟೇ ರೆಸಾರ್ಟ್ ಅವ್ರಿಗೆ ಏನು ಇಂಪಾರ್ಟೆಂಟ್ ಏನು, ಅವ್ರಿಗೆ ಗೆಸ್ಟ್ಗಳು ಬರಬೇಕು, ಬಿಸ್ನೆಸ್ ಆಗಬೇಕು. ನಾಳೆ ಅವರೇ ಮಾಹಿತಿ ಕೊಟ್ಟರೆ ನಾಳೆ ಅಲ್ಲಿ ಆ ಇದಕ್ಕೆ ಹೋದರೆ ಯಾರೂ ಅಲ್ಲಿಗೆ ಬರೋದಿಲ್ಲ. ಸೊ ಇವತ್ತು ಜನ ಯಾವ ರೀತಿ ಯೋಚನೆ ಮಾಡ್ತಾರೆ, ನಂದೇನೋ ನನ್ನ ಬಿಸ್ನೆಸ್ ಆಗಬೇಕು, ನನ್ನ ವ್ಯವಹಾರಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ನನ್ನ ಪ್ರಿಮೈಸಸಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇದ್ರು ಕೂಡ ನಾನು ಮಾಹಿತಿ ಕೊಟ್ಟು ನಾಳೆ ಕೇಸ್ ಆದರೆ ನಾನು ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಇವತ್ತು ಜನರ ಯೋಚನೆ ಮಾಡೋ ರೀತಿ ಬದಲಾವಣೆ ಆಗಬೇಕಾಗಿದೆ. ಇವತ್ತು ಡ್ರಗ್ಸನ್ನು ಯಾವನೋ ಒಬ್ಬ ತಗೋತಾ ಇದ್ದಾನೆ ಅಂತಂದರೆ ಅಥವಾ ಯಾವನೋ ಒಬ್ಬ ಸಪ್ಲೈ ಮಾಡ್ತಾ ಇದ್ದಾನೆ ಅಂತಂದರೆ ಅವ್ರಿಬ್ಬರಿಗೆ ತೊಂದರೆ ಆಗೋದಿಲ್ಲ. ಅದರಿಂದ ಅವ್ರ ಮನೆ ಹಾಳಾಗ್ತದೆ, ಮನೆಯಲ್ಲಿರ್ತಕ್ಕಂಥ ಆರ್ಥಿಕ ಇದು ಕುಸಿತ ಆಗ್ತದೆ. ನೆಕ್ಸ್ಟ್ ಅದು ಅಕ್ಕಪಕ್ಕದ ಜನರಿಗೂ ಕೂಡ ಅದು ವ್ಯಾಪಿಸ್ತದೆ. ಆದ್ದರಿಂದ ಈ ಬ್ರಾಡರ್ ಥಿಂಕಿಂಗ್ ಇಲ್ಲ ಇವತ್ತು ಜನ. ನಾವು ಕೂಡ ಈಗ ಒಂದು ಸಪೋಸ್ ಸಿಂಪಲ್ ಅಂದ್ರೆ ಒಂದು ಕೇಸ್ ಆಗುತ್ತೆ ಒಂದು ಊರಲ್ಲಿ, ಪಕ್ಕದ ಮನೆಯಲ್ಲಿ ಗಲಾಟೆ ಆಗ್ತದೆ, ಅವನ ಬಂದು ಹೊಡೆದಿರ್ತಾನೆ, ಹಗ್ಲೊತ್ತೆ ಹೊಡೆದಿರ್ತಾನೆ. ನಾವು ಪೊಲೀಸರು ಹೋಗಿ ಮಾಜರ್ ಮಾಡ್ತೀವಿ, ಪಕ್ಕದವ್ರು ಕೇಳ್ತೀವಿ, ಏನಾಯ್ತು ಈ ಘಟನೆ, ನಾನು ಇರಲಿಲ್ಲ ಸರ್, ನಾನು ತೋಟಕ್ಕೆ ಹೋಗಿದ್ದೆ, ನಾನು ಇಲ್ಲ ಸರ್, ನಾನು ಅಲ್ಲಿಗೆ ಹೋಗಿದ್ದೆ. ಈ ರೀತಿ ಅನ್ಯಾಯದ ವಿರುದ್ಧ ಜನ ನಿಲ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕಾಗಿದೆ. ಸಾಕಷ್ಟು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದಾಗ ಭಾಳ ಜನ ವಿಡಿಯೋ ಮಾಡ್ತಾರೆ ಬಿಟ್ಟು ಯಾರು ಕೂಡ ಎತ್ಕೊಂಡು ಆಸ್ಪತ್ರೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ. ಸೊ ಈ ರೀತಿಯ ಒಂದು ಅವೇರ್ನೆಸ್ ಜನರಲ್ಲಿ ಬಂದಾಗ ಇವತ್ತು ಯಾವುದೇ ತಪ್ಪು ನನಗೆ ನೇರವಾಗಿ ಅದು ಸಂಬಂಧ ಪಡದೇ ಇರ್ಬೋದು, ಆದರೆ ನಾಳೆ ನಮ್ಮ ಮಗನಿಗೂ ಬರ್ಬೋದು, ನಾಳೆ ನನ್ನ ಮನೆಯಲ್ಲೂ ಇಂಥ ಘಟನೆ ಆಗ್ಬೋದು, ನಾಳೆ ನನ್ನ ಮೇಲೆ ಯಾರಾದ್ರು ಹಲ್ಲೆ ಮಾಡ್ಬೋದು, ಹಲ್ಲೆ ಮಾಡಿದಾಗ ಅಲ್ಲಿ ಇದ್ದವನು ಸಾಕ್ಷಿ ಹೇಳಬೇಕಾಗ್ತದೆ, ಹೇಳಿದಾಗ ಮಾತ್ರ ಅದನ್ನು ತಡೆಗಟ್ಟಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರ ಜನರಲ್ಲಿ ಬಂದಾಗ ಸೊ ಇದನ್ನು ಪರಿಪಕ್ವವಾಗಿ ತಡೆಯೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಾನು ಪೊಲೀಸ್ ಇಲಾಖೆ ಬಗ್ಗೆ ತಡಿಬೇಕು ಅಂತ ಇರ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ನಿಜ, ನಿರೀಕ್ಷೆ ನಾನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಸಕಲೇಶಪುರ ನಗರ ಠಾಣೆ ಅಥವಾ ಗ್ರಾಮಾಂತರ ಠಾಣೆ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಎಷ್ಟು, ಅಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ ಸಂಖ್ಯೆ ಎಷ್ಟು, ಅಷ್ಟೊಂದು ಜನ ಏಕಕಾಲಕ್ಕೆ ಪೊಲೀಸರು ಮಾನಿಟರ್ ಮಾಡೋದಕ್ಕೆ ಸಾಧ್ಯನಾ ಅಂತಕ್ಕಂಥ ವಿಚಾರ. ಸಾಧ್ಯ ಯಾವಾಗ? ಸಾರ್ವಜನಿಕರಿಂದ, ನಾಗರಿಕರಿಂದ ಸಹಕಾರ ಸಿಕ್ತಂಥ ಸಂದರ್ಭದಲ್ಲಿ, ಆ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ನಾವು ಅದನ್ನು 100% ಇಲ್ಲ ಅಂದರೆ ಸ್ವಲ್ಪ ಪರಿಣಾಮಕಾರಿಯಾಗಿ ಜಾರಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಜನರ ಸಮಾಜದ ಚಿಂತನೆಗಳು ಕೂಡ ಎಲ್ಲ ಒಂದು ಕಡೆ ಬದಲಾವಣೆ ಆಗಬೇಕು ಅಂತಕ್ಕಂಥ ವಿಚಾರ ನಮ್ಮ ಮೀಟಿಂಗ್ಗಳಲ್ಲೂ ಬರ್ತವೆ. ಸಾಕಷ್ಟು ಘೋರ ಅಪರಾಧಗಳಾಗ್ತವೆ, 307 ಆಗ್ತದೆ, ಅಲ್ಲೇ ಇರ್ತಾರೆ, ಸಾಕ್ಷಿ ಹೇಳಿದ್ರೆ ಗೊತ್ತಿಲ್ಲ ಅಂತ. ಸೊ ಮತ್ತೆ 307 ಮಾಡಿದವನಿಗೆ ಶಿಕ್ಷೆ ಕೊಡಿಸೋದು ಹೆಂಗೆ? ಬರೀ ಪೊಲೀಸವರು ಹೇಳಿದ್ರೆ ಕೋರ್ಟ್ ಕೇಳೋದಿಲ್ಲ. ಕೋರ್ಟು ಇಂಡಿಪೆಂಡೆಂಟ್ ವಿಟ್ನೆಸ್ಗಳನ್ನ ಕೇಳ್ತಾರೆ. ಸ್ವತಂತ್ರ ಸಾಕ್ಷಿದಾರರು ಯಾರು, ಪ್ರತ್ಯಕ್ಷ ಸಾಕ್ಷಿದಾರರು ಯಾರು? ಸೊ ಈ ರೀತಿಯ ವ್ಯವಸ್ಥೆಗಳು ನಮ್ಮ ಜುಡಿಷಿಯಲ್ ಸಿಸ್ಟಮಲ್ಲಿ ಅಥವಾ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮಲ್ಲಿ ಇರೋದ್ರಿಂದ ಪೊಲೀಸರು ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಒಂದು ಒಳ್ಳೆಯ ವ್ಯವಸ್ಥೆ, ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗ್ತದೆ.